ಹಾಯ್, ನಮಸ್ಕಾರ ಎಲ್ರಿಗೂ. Welcome to my channel Vijju's tasty food. ನಾನಿವತ್ತು ಮಂಡಕ್ಕಿ ದೋಸೆ ಅಂದರೆ ಚುರುಮುರಿ ದೋಸೆಯನ್ನು ಮಾಡತ್ತೀನಿ. ತುಂಬ ಟೇಸ್ಟಿಯಾಗಿರ್ತವೆ, ತುಂಬ ಸುಲಭವಾಗಿ ಮಾಡ್ಕೋಬೋದು. ಅವನ್ನೇ ನಾನು ಮೂರು ವಿಧಾನಗಳಲ್ಲಿ ಮಾಡ್ತೀನಿ. ಅದನ್ನು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನಾನಿಲ್ಲಿ ಎರಡು ಕಪ್ ಅಕ್ಕಿ ತೊಗೊಂಡೇನಿ, ಅಂದರೆ ರೇಷನ್ ಅಕ್ಕಿ ತೊಗೊಂಡೇನಿ. ಅದಕ್ಕೆ ಕಾಲು ಕಪ್ನಷ್ಟು ಉದ್ದಿನಬೇಳೆ ಹಾಕ್ಕೊಳತ್ತೀನಿ, ಎರಡು ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡೇನಿ. ಈಗ ಅವನ್ನ ಸ್ವಚ್ಛಂಗೆ ನೀರು ಹಾಕಿ ತೊಳ್ಕೊಂಡು ಒಂದು ಎರಡರಿಂದ ಮೂರು ಸರಿ ಸ್ವಚ್ಛಂಗೆ ನೀರು ಹಾಕಿ ತೊಳೀರಿ. ಈಗ ಒಂದು ನೀರು ಹಾಕಿ ನಾಲ್ಕರಿಂದ ಐದು ತಾಸು ನೆನೆಸಿಟ್ಕೊಳ್ರಿ. ಈಗ ಸರಿಯಾಗಿ ನೆಂದವು ಸರಿಯಾಗಿ ನೆಂದವು ಅದನ್ನ ಸೈಡಿಗೆ ಇಟ್ಕೊಳ್ಳೋಣ. ಎಷ್ಟು ಕಪ್ ಅಕ್ಕಿ ತೊಗೊಂಡಿರ್ತೀವಿ ಅಷ್ಟು ಕಪ್ನ್ಯಾಗ ಮಂಡಕ್ಕಿ ತೊಗೊಳಕ್ಕೆ, ಅಂದ್ರೆ ನಾ ಇಲ್ಲಿ ಎರಡು ಕಪ್ ತೊಗೊಂಡೇನಿ, ಅದಕ್ಕೆ ಎರಡು ಕಪ್ ಮಂಡಕ್ಕಿ ಹಾಕ್ಕೊಳತ್ತೀನಿ. ಈಗ ಅವನ್ನ ನೀರು ಹಾಕಿ ಒಂದು ಎರಡು ನಿಮಿಷ ನೆನೆಸಿಟ್ಕೊಳ್ರಿ. ಅದು ಮಾಡೋ ಹೊತ್ತಿಗೆ ನೆನೆಸಿಟ್ಕೊಂಡ್ರೆ ಸಾಕು, ರುಬ್ಬೋ ಹೊತ್ತಿಗೆ. ಈಗ ಅವು ನೆಂದವು. ಈಗ ಒಂದು ರುಬ್ಕೊಳ್ಳೋಣಂತ. ಈಗ ಅಕ್ಕಿನೂ ಮತ್ತು ಮಂಡಕ್ಕಿನೂ ಹಾಕ್ಕೊಂಡು ರುಬ್ಕೋಬೇಕು. ನೈಸಾಗಿ ದೋಸೆ ಹಿಟ್ಟನ್ನ ಅದಕ್ಕೆ ರುಬ್ಕೊಳ್ರಿ. ಈಗ ನಾ ಇಲ್ಲಿ ರುಬ್ಕೊಂಡೇನಿ. ಈಗ ಅದನ್ನು ಒಂದು ಪಾತ್ರೆಗೆ ತೆಗೆದಿಡ್ತೀನಿ. ಈಗ ಹಿಂಗೆ ಎಲ್ಲನೂ ರುಬ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡೇನಿ. ಈಗ ಅದನ್ನು ಚೆಂದಾಗಿ ಮಿಕ್ಸ್ ಮಾಡ್ಬೇಕು. ಚಲೋ ನಿಂಗೆ ಸರಿಯಾಗಿ ಮಿಕ್ಸ್ ಮಾಡಿದ್ರೆ ಹಿಟ್ಟು ಉಬ್ಬು ಬರ್ತೈತಿ. ಅದಕ್ಕೆ ಸೋಡಾ ಹಾಕೋದ ಬೇಡ, ಹಂಗೆ ಏಳರಿಂದ ಎಂಟು ತಾಸು ನೆನೆಸಿಟ್ಕೊಳ್ರಿ. ಈಗ ಅದು ಸರಿಯಾಗಿ ಉಬ್ಬಿ ಬಂದೈತಿ. ಈಗ ಹಿಟ್ಟು ದೋಸೆ ಹಿಟ್ಟು ರೆಡಿ ಆಗೈತಿ. ಈಗ ಇದನ್ನು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ನಾ ಇಲ್ಲಿ ಎರಡು ಸ್ಪೂನ್ ಉಪ್ಪನ್ನು ಹಾಕ್ಕೊಳತ್ತೀನಿ, ಎರಡು ಸ್ಪೂನ್ ಸಕ್ಕರೆಯನ್ನು ಹಾಕ್ಕೊಳತ್ತೀನಿ. ಒಂದು ಸಕ್ಕರೆನ ಉಪ್ಪನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿರಿ ಕರ್ಗೋತನ. ಈಗ ರೆಡಿಯಾಗೈತಿ ಹಿಟ್ಟು.
ದೋಸೆ ಮಾಡೋಣಂತ ಬರ್ರಿ. ಒಂದು ಹಂಚಿಗೆ ಎಣ್ಣೆಯನ್ನು ಹಾಕಿ ಅದಕ್ಕೆ ಒಂದೂವರೆ ಚಮಚದಷ್ಟು ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಅದನ್ನು ತಿಕ್ಕಬಾರ್ದು, ಅದೇ ರೀತಿ ಇರ್ಬೇಕು. ಹೆಂಗೆ ಹಾಕಿರ್ತೇವಲ್ಲ ಹಂಗೆ ದುಂಡಗೆ ಹಂಗೆ ಹಾಕ್ರಿ. ಈಗ ಅದಕ್ಕೆ ಮೇಲೆ ಎಣ್ಣೆನ ಹಾಕಿ ಹೊಳಸ್ಕೊಳತ್ತೀನಿ. ಒಂದು ಎರಡು ನಿಮಿಷ ಆ ಕಡೆನೂ ಈ ಕಡೆನೂ ಬೇಯಿಸ್ಕೊಂಡ್ರೆ ದೋಸೆ ರೆಡಿ ಆಯ್ತು. ಬ್ರೆಡ್ ದೋಸೆ ಅಥವಾ ಸ್ಪಾಂಜ್ ದೋಸೆ ಅಂತ ಕರೀತಾರೆ. ಈ ರೀತಿ ತುಂಬ ಟೇಸ್ಟಿಯಾಗಿರ್ತೈತಿ. ನೀವು ಒಂದ್ಸರಿ ಟ್ರೈ ಮಾಡಿರಿ. ಈಗ ಇನ್ನೊಮ್ಮೆ ಮಾಡೋಣ. ಈ ರೀತಿ ಎಣ್ಣೆಯಾಗಿ ಎಣ್ಣೆ ಬದಲಿ ನೀರನ್ನು ಹಾಕಿ ಅದಕ್ಕೆ ಈ ರೀತಿ ನಾರ್ಮಲ್ ದೋಸೆಯನ್ನು ಯಾವ ರೀತಿ ತಿಕ್ತೇವಲ್ಲ ಆ ರೀತಿ ತಿಕ್ಕೊಂಡು ಈಗ ಮೇಲೆ ಎಣ್ಣೆ ಹಾಕಿ ಆ ಆ ಕಡೆ ಎರಡು ನಿಮಿಷ ಈ ಕಡೆ ಎರಡು ನಿಮಿಷ ಬೇಯಿಸ್ಕೊಂಡ್ವಿ ಅಂದ್ರೆ ಇದೊಂದು ನಾರ್ಮಲ್ ದೋಸೆನೂ ರೆಡಿ ಆಯ್ತು. ಪಟಾಪಟ್ ಅಂತ ರೆಡಿ ಆಗೇ ಬಿಡ್ತಾವೆ. ಈ ರೀತಿ ನೀವು ಮಾಡ್ಕೊಳ್ರಿ. ಈಗ ಮೂರು ಥರ ಹೆಂಗೆ ಮಾಡೋದು ಮೂರನೇದು ಅಂಥೇಳಿ ಈಗ ಸೆಟ್ ದೋಸೆ ಮಾಡತ್ತೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಗೊಜ್ಜಿ ಒಂದು ಎರಡು ನಿಮಿಷ ಸ್ವಲ್ಪ ತಿಕ್ಕೋಬೇಕು, ಭಾಳ ಅಗಲ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಈಗ ಅದಕ್ಕೆ ಒಂದು ಎರಡು ಎರಡು ನಿಮಿಷ ಆ ಕಡೆ ಎರಡು ನಿಮಿಷ ಈ ಕಡೆ ಎರಡು ನಿಮಿಷ ಎಣ್ಣೆಯನ್ನು ಹಾಕಿ ಬೇಯಿಸ್ಕೊಂಬಿಟ್ರೆ ಈಗ ಸೆಟ್ ದೋಸೆನೂ ರೆಡಿ ಆಯ್ತು ನೋಡ್ರಿ. ತುಂಬ ಟೇಸ್ಟಿಯಾಗಿರ್ತವು, ನೀವು ಒಂದು ಸರಿ ಟ್ರೈ ಮಾಡಿರಿ.
ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದ.